ಕನ್ನಡದಲ್ಲಿ ಪೂರ್ಣ ಪ್ರಮಾಣದ ಹಾಸ್ಯಭರಿತ ಸಿನಿಮಾವೊಂದು ತೆರೆ ಕಾಣುವುದು ಇತ್ತೀಚೆಗೆ ಅಪರೂಪವಾಗಿದೆ. ವರ್ಷದ ಹಿಂದೆ ತೆರೆಕಂಡಿದ್ದ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾ ಭಿನ್ನವಾದ ಪ್ರಸ್ತುತಿ ಹಾಗೂ ಕತೆಯಿಂದ ಹಾಸ್ಯದೌತಣ ಬಡಿಸಿತ್ತು. ಇದೀಗ ತೆರೆ ಕಂಡಿರುವ ಸು ಫ್ರಮ್ ಸೋ ಅಂದರೆ ಸುಲೋಚನಾ ಫ್ರಮ್ ಸೋಮೇಶ್ವರ್ ಹಾಸ್ಯದೊಂದಿಗೆ ತುಸು ಹಾರರ್ ಮಿಶ್ರಣವಾದ ಭರ್ಜರಿ ಮನರಂಜನೆಯ ಸಿನಿಮಾ. ಈ ಸಿನಿಮಾ ಸುಮಾರು ಎರಡು ಗಂಟೆಗಳ ನಗುವಿನ ಮಾಲೆ ಪಟಾಕಿ. ಸಿನಿಮಾದ ಕತೆಯ ವಿಚಾರಕ್ಕೆ ಬಂದರೆ ಒಂದು ವಠಾರ, ಅದರೊಳಗೊಂದು ಕತೆ. ಆ ಕಥೆಯುದ್ದಕ್ಕೂ ಹಾಸ್ಯಭರಿತ ಸಂಭಾಷಣೆ, ಸಂಭಾಷಣೆಗೆ ತಕ್ಕ ಪಾತ್ರದ ಹಾವಭಾವಗಳು, ಕ್ಲೈಮ್ಯಾಕ್ಸ್ನಲ್ಲೊಂದು ಭಾವನಾತ್ಮಕ ಸ್ಪರ್ಶ. ಇದು ತುಳು ನಾಟಕಗಳ ಜೀವಾಳ. ಇಂತಹ ರಂಗಭೂಮಿಯಲ್ಲಿ ಪಳಗಿರುವ ಜೆ ಪಿ ತೂಮಿನಾಡು ಸಿನಿಮಾದೊಳಗೂ ಅದನ್ನು ಪ್ರಯೋಗಿಸಿ ಯಶಸ್ಸು ಕಂಡಿದ್ದಾರೆ. ಸು ಫ್ರಮ್ ಸೋ ಒಂದು ಊರಿನೊಳಗೆ ನಡೆಯುವ ಕಥೆಯಾಗಿದ್ದು ನೋಡುಗನನ್ನು ಆ ಊರಿನ ಭಾಗವನ್ನಾಗಿಸಿ ನಕ್ಕು ನಗಿಸುತ್ತೆ. ಮರ್ಲೂರು ಕರಾವಳಿಯ ಒಂದು ಊರು. ಆ ಊರಿನಲ್ಲಿ ಮೇಸ್ತ್ರಿಯಾಗಿರುವ ರವಿಯಣ್ಣ ಎಲ್ಲರಿಗೂ ಅಚ್ಚುಮೆಚ್ಚು. ರವಿಯಣ್ಣನ ಮಾತೇ ವೇದವಾಕ್ಯ ಆ ಊರಿನಲ್ಲಿ. ಅದೇ ಊರಿನಲ್ಲಿ ಪೇಂಟರ್ ಆಗಿ ಕೆಲಸ ಮಾಡ್ತಾ ಇರೋ ಅಶೋಕ. ಅಶೋಕನಿಗೆ ಆ ಊರಿನ ಹುಡುಗಿಯೊಬ್ಬಳ ಮೇಲೆ ಕಣ್ಣಿನಲ್ಲೇ ಪ್ರೀತಿ. ರವಿಯಣ್ಣನನ್ನು ಕಂಡರೆ ಅಶೋಕನಿಗೆ ಅಷ್ಟಕ್ಕಷ್ಟೇ. ಊರಿನಲ್ಲಿ ಮದುವೆ ನಡೆದರೂ ತಿಥಿಯಾದರೂ ರವಿಯಣ್ಣನ ಸಲಹೆ ಸೂಚನೆಗಳು ಬೇಕೇ ಬೇಕು. ಊರಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು ರವಿಯಣ್ಣನ ಹತ್ರ. ಈತ ಮೇಲ್ನೋಟಕ್ಕೆ ಧೈರ್ಯಶಾಲಿ. ಇಂತಹ ರವಿಯಣ್ಣನಿಗೂ ಬಗೆಹರಿಸಲಾಗದ ಸಮಸ್ಯೆಯೊಂದು ಎದುರಾದಾಗ ಸಿನಿಮಾದ ಕಥೆ ತೆರೆದುಕೊಳ್ಳುತ್ತದೆ. ಸುಲೋಚನಳ ಆಟ ಪ್ರಾರಂಭವಾಗುತ್ತೆ. ಕರುಣಾಕರ ಗುರೂಜಿಯ ಆಗಮನವೂ ಕೂಡ ಆಗತ್ತೆ. ನಟನೆಯಲ್ಲಿ ರವೀಣ್ಣನಾಗಿ ಶನಿಲ್ ಗೌತಮ್ ಇಷ್ಟ ಆಗ್ತಾರೆ. ಅವರ ಸಹಜವಾಗಿರುವ ಅಭಿನಯ ಆ ಪಾತ್ರಕ್ಕೆ ಜೀವ ತುಂಬಿದೆ. ಸ್ವಾತಿ ಮುತ್ತಿನ ಮಳಿಹನಿ ಹಾಗೂ ಸಪ್ತಸಾಗರದಾಚೆಯಲ್ಲೋ ಸಿನಿಮಾಗಳಲ್ಲಿ ತಮ್ಮ ನಟನೆಯ ಸಾಮರ್ಥ್ಯ ಪ್ರದರ್ಶನ ಮಾಡಿದ ಜೆ ಪಿ ಪೀತುನಾಡು ಇಲ್ಲೂ ನಟನೆಯ ಜೊತೆಗೆ ನಿರ್ದೇಶನದ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದಾರೆ. ಭಾವನಾಗಿ ಪುಷ್ಪರಾಜ್ ಬೋಳಾರ್, ಚಂದ್ರನಾಗಿ ಪ್ರಕಾಶ್ ತೂಮಿನಾಡು, ಸತೀಶ್ನಾಗಿ ದೀಪಕ್ ರೈ ಪಾಣಾಜೆ, ಯದುವಾಗಿ ಮೈಮ್ ರಾಮದಾಸ್ ನಗಿಸುವ ಜವಾಬ್ದಾರಿ ಹೊತ್ತು ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನಟಿ ಸಂಧ್ಯಾ ಅರಕೆರೆ ಭಾನು ಪಾತ್ರವನ್ನು ನಿಭಾಯಿಸಿದ ರೀತಿ ಇಲ್ಲಿ ಖಂಡಿತ ನಿಮ್ಮ ಗಮನವನ್ನು ಸೆಳೆಯುತ್ತೆ. ಕರುಣಾಕರ ಗುರೂಜಿ ಎಂಬ ಪಾತ್ರ ಗುಟ್ಟಾಗಿ ಉಳಿದರೆ ಚೆಂದ. ಗುರೂಜಿ ಭಾವನ ಹೈಫೈ ದೃಶ್ಯ ಇಡೀ ಸಿನಿಮಾದ ಹೈಲೈಟ್. ಗುರೂಜಿ ಪಾತ್ರದ ಗತ್ತು ಗಮ್ಮತ್ತನ್ನು ತೆರೆಯಲ್ಲಿ ನೋಡಿ ನೀವು ಆನಂದಿಸಬೇಕು. ಆ ಪಾತ್ರವನ್ನು ನಿಭಾಯಿಸಿದ ನಟ ಆಗಾಗ ಇಂತಹ ಜಾನರ್ ಸಿನಿಮಾಗಳನ್ನು ತರಲಿ ಎನ್ನುವುದೇ ಆಶಯ. ಯುವ ಸಂಗೀತ ನಿರ್ದೇಶಕ ಸುಮೇಧ್ ಕೆ ಹಾಗೂ ಸಂಬಿತ್ ತುಳಸಿದಾಸ್ ಚಿತ್ರದ ದೃಶ್ಯಗಳಿಗೆ ಸಂಗೀತದ ಮೂಲಕ ಜೀವ ತುಂಬಿದ್ದಾರೆ. ಫ್ಯಾಮಿಲಿ ಆಡಿಯನ್ಸ್ಗಾಗಿ ಮಾಡಿದಂತಹ ಸಿನಿಮಾ. ಸಿನಿಮಾ ಮಾತ್ರ ಅದ್ಭುತವಾಗಿದೆ.